ಕರ್ಕೊಬೇಡಣ.
ಬಾ ತೊಡೆ ಮ್ಯಾಗ ಬಾಗ ಎಸ್ಕೊಂಡು
ಹೆಣ್ಮಗುನ ಗಂಡು ಮಗುನ?
ಎಣ್ಣಣ.
ಹಾಂ, ಇರಲಿ ಇರಲಿ, ಯಾವ್ದಾದ್ರು ಮಾ ಮಹಾಲಕ್ಷ್ಮಿ ಅಂತ ತಿಳ್ಕೊಳ್ಳಿ. ಆಯ್ತು, ನೋಡಿ ನೋಡಿ, ಹುಷಾರು, ಮಲಗಿಸಿ ಅಲ್ಲಿ.
ಏ ಏ ಬಿಲ್ಲಿ ಏನಮ್ಮ ಬಂಗರೆ
నువ్వు బిట్టే.
ಏನು ಮಾಡ್ಬೇಕಣ್ಣ?
ಈಗ ಆಸ್ಪತ್ರೆಗೆ ಹೋಗಿ ನೀವು. ಹಾಂ, ಈಗ ಬರ್ತಾ ಆಟೋ ಬರುತ್ತೆ, ಅಲ್ಲಿಗೆ ಹೋಗಿ.
ಹಾಂ ಮೈ ఇంకా చూద్దా వేసుకోలేదు ఇంకా అంతే. ఇది కొంచెం ಅಪ್ಪರು ಬೇಡ ಅಂತದ ಸ್ವಲ್ಪ.
ಮನೆಗೆ ಬೇಡ ಅಂತಾರ? ಏಕೆ? ಇವ್ರು ಮದುವೆ ಆಗಿದ್ದೀರಿ ಅಂತನಾ?
ಹಾಂ.
ಅದಕ್ಕೆ. ಹಾಂ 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 ಹಾಂ, ಸರಿ ಸರಿ ಸರಿ. ರಾತ್ರಿ ಎಷ್ಟೊತ್ತಲ್ಲಿ ಡೆಲಿವರಿ ಆಗಿದ್ದು?
ನಾಲ್ಕು ಹದಿನೈದು.
ನಾಲ್ಕು ಹದಿನೈದು ಬೆಳಗಿನ ಜಾವ.
ಹ್ಞೂ
ಯಾರಿದ್ರು ಆಗ?
ಹಾಂ
ಒಳಗಡೆ ಎತ್ಕೊಂಡು ಮಗು ಬಿಸಿಲು ಬೀಳ್ತಾ ಇದೆ. ಹಾಂ, ಯಾರಿದ್ರು ಅಲ್ಲಿ?
ಹ್ಞೂ ಅಣ್ಣ ಒಂದೇ.
ನೀವೊಬ್ಬರೇ? ಹೌದಾ? ಹಾಂ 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 ಹಾಂ. ರೈಲ್ವೆ ಸ್ಟೇಷನಲ್ಲೇ ಮಲಗಿದ್ರ ರಾತ್ರಿ ಎಲ್ಲ?
ರೈಲ್ವೆ ಸ್ಟೇಷನ್ ತಕ ಗುಡಿ ತಕ ಗುಡಿ ತಕ ಇಲ್ಲಿ ಗುಡಿ.
ಇನ್ನೆಲ್ಲಿ ಮಲಗಿದ್ರು ರಾತ್ರಿ? ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲೇ ಡೆಲಿವರಿ ಆಗಿದ್ದಾ?
ಹಾಂ ಹ್ಞೂ ಹ್ಞೂ
ದೇವಸ್ಥಾನದ ಇತ್ರ ಹತ್ರ. ಹಾಂ ಹಾಂ ಹಾಂ. ನಿಮ್ಮ ಹೆಸರು ಮಹೇಂದ್ರ, ಅವರು ಹುಸೇನಿ ಅಂತನಾ?
ಹ್ಞೂ
ಸರಿ ಸರಿ, ಆಯ್ತು. ಈಗ ಆಸ್ಪತ್ರೆ ಕರ್ಕೊಂಡೋಗಿ ಈಗ.
ಹ್ಞೂ ಹಾಂ.
ಹಾಂ, ಹೋಗ್ಬಿಡಿ, ಕರ್ಕೊಂಡೋಗಿ. ಆಟೋ ಬಳ್ಳಾರಿಲಿ?
ಇಂದಿರಾನಗರ್.
ಬಳ್ಳಾರಿ ಟೌನಾ?
ಹಾಂ.
ಏನು ನಿನ್ನ ಹೆಸರು?
ಮಹೇಂದ್ರ.
ನಿಮ್ಮ ಹೆಂಡತಿ ಹೆಸರು?
ಹುಸೇನಿ.
ಹುಸೇನಿ.
ಹ್ಞೂ.
ಅವ್ರು ಯಾವ ಊರು?
ಗೌರಿಬಿದನೂರು ತೊಂಡೆಬಾವಿ.
ಗೌರಿಬಿದನೂರು, ತೊಂಡೆಬಾವಿ.
ಹಾಂ.
ಅಷ್ಟು ದೂರ ಹೆಂಗೆ ಹೋದೆ ಗೌರಿಬಿದನೂರು ನೀನು?
ಅಲ್ಲಿ ಪರ್ತ್ ನಾವು ಫಸ್ಟಿಗೆ ಅಲ್ಲಿ ಬಿಟ್ಟು ಬಿಟ್ಟು ಬರಕ್ಕಂತಂದು ಹೋಗಿದ್ದೆ ಅಮ್ಮರಿಗೆ.
ಹಾಂ
ಊರು ಬಿಟ್ಟು ಬಂದಿದ್ದೀವಿ ಅಮ್ಮ.
ಹಾಂ
ನಾನು ಬಳ್ಳಾರಿಗೆ ಹೋಗ್ಬೇಕಂತಂದು ಹೋಗ್ತಿದ್ದೆ ನಾನು.
ಹಾಂ
ಅಣ್ಣ ಯಾವ ಊರಿಗೆ ಎಲ್ಲಿಗೆ ಹೋಗ್ಬೇಕು ಅಂತಂದು, ಹಿಂಗೆ ಹಿಂಗೆ ಬಳ್ಳಾರಿಗೆ ಹೋಗ್ಬೇಕಮ್ಮ, ನಿಮ್ದು ಯಾವ ಊರು ಅಂತಂದು, ಹಿಂಗೆ ಹಿಂಗೆ ಅಮ್ಮಾರು ಯಾವ ಊರು ನೋಡೋಕಲ್ಲ ಅಣ್ಣ, ಒದ್ದದ್ದು ಹೊರಗೆ ಹಾಕ ಹೊರಗೆ ಹಾಕೋದು ಅಂತಂದು ನಾನು ಅಂದಿದ್ರೆ ಮತ್ತೆ ಅಮ್ಮಕ್ಕ ಅವ್ರ ಮನೆ ಬಿಟ್ಟು ಬರಕ್ಕೆ ಹೋಗೀನಿ.
ಹ್ಞೂ ಹ್ಞೂ
ರಾತ್ರಿ ರಾತ್ರಿ ಮಳೆ ಬಂದು ಮಳೆ ಬಂದಾಗ ಹೊರದೊಬ್ಬರ.
ಹ್ಞೂ. ಯಾರು, ಇಬ್ಬರನ್ನೂ?
ಹಾಂ, ಇಬ್ಬರನ್ನ.
ಎಲ್ಲಿ, ನಿಮ್ಮ ಮನೇಲಿ?
ಅವ್ರ ಮನೆಗ ಬಿಟ್ಟು ಬರಕ್ಕಂತ ಹೋಗೀನಿ.
ಹಾಂ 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 ಹಾಂ
ಇವ್ರು ರಾತ್ರಿ ನಾನು ರಾತ್ರಿ ಓದ್ತದೇನೆ ಹನ್ನೆರಡು ಗಂಟೆ ಸುಮಾರು ಓದ್ತದೇನೆ. ಈ ಅಮ್ಮ ನನ್ನ ಜೊತೆಗೆ ಬಂದತ್ತೆ.
ಹಾಂ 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 ಅದೇ ಅದೇ ಸರಿ.
ಅರ್ಧ ದಾರಿಗೆ ಎಲ್ಲಿ ಬಿಡ ಬಿಟ್ಟು ಬರ್ಬೇಕು ಹೇಳು?
ಆಮೇಲೆ
ಆಮ್ಯಾಕ ಬಿಟ್ಟು ಬರ ಮತ್ತು ಗೋರಿಬಿದ್ದನಿಗೆ ಹೋಗಿ ಗೋರಿಬಿದ್ದನಿಂದ ಮತ್ತೆ ಮಂಡ್ಯದಾಗ ಬಂದೆ.
ಹಾಂ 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 ಹಾಂ
ಮಂಡ್ಯ ಮಂಡ್ಯದಾಗ ಕೆಲಸ ಮಾಡ್ಕೊಂಡಿದ್ದೆ.
ಇಬ್ಬರೂ
ಹಾಂ, ಅಯ್ಯ ಮೋಕಲ್ ನಾನು ಒಂದೇ ಅಂಕಲ.
ಹಾಂ, ಅವ್ರಿಗಾಗಲ್ಲ, ಸ್ಟ್ರೋಕ್ ಆಗಿದೆ ಅಂದ್ರಲ್ಲ.
ಹಾಂ,
ಹಾಂ ಹಾಂ ಎಷ್ಟು ವರ್ಷ ಆಯಿತು ನೀವು ಮದುವೆ ಆಗಿ?
ದಸರಾ.
ದಸರಾದಲ್ಲಿ, ಹೋದ ಸಲ ದಸರಾ.
ಹ್ಞೂ ಹ್ಞೂ
ಎಲ್ಲಿ ವಾಸ? ಇಲ್ಲಿಂದ ಇಷ್ಟು ದಿನ ಎಲ್ಲಿದ್ರಿ ನೀವು?
ನಾವು ಇಲ್ಲೇ ಮಂಡ್ಯದಾಗ.
ಅಲ್ಲ, ನಿನ್ನೆ ಮೊನ್ನೆ ಒಂದು ವಾರ ಹಿಂದೆ ಎಲ್ಲ ಎಲ್ಲಿದ್ರಿ?
ನಿನ್ನೆ ಇಲ್ಲಿ, ನಿನ್ನೆ ರಾ ನೈಟ್ ಬಂದೆ ನಾನು.
ಎಲ್ಲಿಂದ?
ಇದು ಮಂಡ್ಯಲ್ಲಿದ್ದೆ,
ಮಂಡ್ಯದಲ್ಲಿ ಎಲ್ಲಿದ್ರಿ?
ಸ್ಟೇಷನ್ ತಗಿದ್ದೆ.
ಸ್ಟೇಷನ್ನ?
ಹಾಂ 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 ರೈಲ್ವೆ ಸ್ಟೇಷನ್ ತಕ್ಲಿದ್ದೆ.
ಪೊಲೀಸ್ ಸ್ಟೇಷನ್ನ? ರೈಲ್ವೆ ಸ್ಟೇಷನ್ ಹತ್ರ ಅಲ್ಲೇ ಇದ್ರಾ?
ಹಾಂ, ಅಲ್ಲಿ ನಮ್ಮ ಓನರು ರೂಮ್ ಕೊಟ್ಟಿಲ್ಲ ಅಂತ, ರೂಮು ಸರಿಗಿಲ್ಲ ಅದು.
ಹಾಂ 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 ಯಾರು?
ನಿಂಗೆ ಪಡ್ಡನ
ನೀನದು.
ಏನೋ ಮಾಡ್ತಿದ್ದೀರಾ ವಿಡಿಯೋ?